ಮೋದಿ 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 ಏನ್ ಮೋದಿ, ನಾನು ನೋಡದ ಮೋದಿನ ಹೀಗಂತ ಚಿಕ್ಕಮಗಳೂರಲ್ಲಿ ಜೆಡಿಎಸ್ ವರಿಷ್ಠ ದೇವೇಗೌಡ ಮಾತನಾಡಿದ್ದಾರೆ. ಸ್ವರ್ಗವನ್ನೇ ದೇಶಕ್ಕೆ ತರ್ತೀನಿ ಅಂತ ಮಾತನಾಡ್ತಿದ್ದಾರೆ, ಆದರೆ ರೈತರಿಗೆ ನೀವೇನ್ ಕೊಟ್ಟಿದ್ದೀರಿ ಅಂತ ದೇವೇಗೌಡರು ಕೇಳಿದ್ದಾರೆ. ರೈತರನ್ನ ಕಡೆಗಣಿಸಿ ಪ್ರಧಾನಿ ಮೋದಿ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಕೂಡ ದೇವೇಗೌಡರು ಹೇಳಿದ್ದಾರೆ. ಉದ್ಯೋಗವಿಲ್ಲದೆ ರೈತರ ಮಕ್ಕಳು ಬೀದಿ ಬೀದಿ ಅಲಿತಾ ಇದ್ದಾರೆ. ಪ್ರಧಾನಿ ಮೋದಿ ಒಬ್ಬರೇ ಯುದ್ಧ ಮಾಡಿರದ, ಇಂದಿರಾ ಗಾಂಧಿ ಪ್ರಧಾನಿ ಆದಾಗ ಯುದ್ಧ ಮಾಡಿ ಗೆಲ್ಲಿಲ್ವಾ ಹಾಗಂತ ಚಿಕ್ಕಮಗಳೂರಿನಲ್ಲಿ ಜೆಡಿಎಸ್ ವರಿಷ್ಠ ದೇವೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ದಯಮಾಡಿ ಯುವಕರು ಮೋದಿ ಮೋದಿ ಅಂತ ಕೂಗಿ ಹಾಳಾಗಬೇಡಿ ಅಂತ ಹೇಳಿ ಯುವಕರಲ್ಲಿ ಕೇಳ್ಕೊಂಡಿದ್ದಾರೆ ದೇವೇಗೌಡರು. ಇನ್ನೊಂದು ವಿಚಾರವನ್ನ ಕೂಡ ದೇವೇಗೌಡರು ಮಾತನಾಡಿದ್ದಾರೆ. ಬಿಜೆಪಿಯವರು ಭ್ರಷ್ಟಾಚಾರ ಮುಕ್ತ ಮಾಡೋದ್ರ ಬಗ್ಗೆ ಮಾತನಾಡ್ತಾರೆ, ಆದರೆ ಚುನಾವಣೆ ವೇಳೆ ಬಿಜೆಪಿಯವರಿಗೆ ಬಾಕ್ಸ್ ಬಾಕ್ಸ್ನಲ್ಲಿ ಹಣ ಬರುತ್ತೆ ಅನ್ನುವಂಥ ಒಂದು ಗಂಭೀರವಾದ ಆರೋಪವನ್ನ ಕೂಡ ದೇವೇಗೌಡರು ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಯುವಕರು ಮೋದಿ ಮೋದಿ ಅಂತಿರೋದಕ್ಕೆ ದೇವೇಗೌಡರು ಏನು ಹೇಳಿದ್ದಾರೆ, ಜೊತೆಗೆ ಹಣದ ಬಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಿದ್ದಾರೆ, ಎರಡು ಹೇಳಿಕೆ ನೋಡ್ಕೊಂಡ್ಬರೋಣ.
ರೈತರ ಮಕ್ಕಳು ನೀವು ಮೋದಿ ಮೋದಿ ಮೋದಿ, ನಮ್ಮ ರೈತರನ್ನ ಇಷ್ಟು ಕಡೆಗಣಿಸಿರೋ ಒಬ್ಬ ವ್ಯಕ್ತಿ, ನಮ್ಮ ಹಳ್ಳಿಯ ಜೀವನವನ್ನು ನಾಶ ಮಾಡಿರೋ ಈ ವ್ಯಕ್ತಿ, ಇವರು ನಮಗೇನು ಕೊಡು ಅಂತಾರೆ. ನಮ್ಮ ರೈತರ ಮಕ್ಕಳಿಗೆ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ, ಎಷ್ಟು ಜನ ಇವತ್ತು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸು ಬೀದಿ ಬೀದಿ ಅಲಿತಾರೆ. ಏನು ಮೋದಿ ಮೋದಿ ಯಾವ ಪುರುಷಾರ್ಥಿಗೆ? ಇನ್ನೊಂದು ಏನು ಹೇಳ್ತಾರೆ ಅಂದರೆ, there must be a strong and stable government. ಒಬ್ಬರೇ ಒಬ್ಬರು ಮೋದಿ ಈ ದೇಶನ ಆಳಲಿಕ್ಕೆ, ನಮ್ಮ ಹೊರಗಡೆಯವರು ನಮ್ಮಲ್ಲಿ ಯುದ್ಧ ಮಾಡೋಕ್ಕೆ ಬಂದಾಗ ಎದ್ದು ನಿಲ್ಲಕ್ಕೆ ಮೋದಿ ಒಬ್ಬರಿಗೆ ಅವರೇ ಗಂಡಸ್ತನ ಇದೆ. ಯಾವನ್ರಿ ಹೇಳಿ? ವಾಜಪೇಯಿ ಯುದ್ಧ ಮಾಡಿಸ್ಲಿ, ಅವರು ಮಾಡಿದ್ರೆ ಸೈನಿಕರು ಮಾಡ್ತಾರೆ. ನಮ್ಮ ಸೈನ್ಯ ಅಷ್ಟು ಬಲವಾಗಿದೆ. 1971ರಲ್ಲಿ ಪಾಕಿಸ್ತಾನಕ್ಕೂ ನಮ್ಮ ದೇಶಕ್ಕೂ ಯುದ್ಧ ಆಯಿತು. ಇಂದಿರಾ ಗಾಂಧಿಯವರು ಅವತ್ತು ಗೆಲ್ಲಿಲ್ವಾ ಹೇಳಿ? ಯಾಕೆ ಏನೋ ದೊಡ್ಡ ಕಡಿದು ಕಟ್ಟೆ ಹಾಕ್ಬಿಟ್ಟಿದ್ದೀನಿ ಅಂತ ಮೀಡಿಯಾ ಇಟ್ಕೊಂಡು ಹೋ ಮೋದಿ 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 ಆ ಕಡೆ ಈ ಕಡೆ ತಲೆ ಕೆಚ್ಕೋಬೇಡಿ. ಮೋದಿಯವರ ಆಡಳಿತನ ಕಳೆದ 5 ವರ್ಷದಲ್ಲಿ ಅವರ ಮಾತಿನ ಮೋಡಿ ಈ ರಾಷ್ಟ್ರದಲ್ಲಿ ಭ್ರಷ್ಟ ಸಂಪೂರ್ಣವಾಗಿ ತೊಡೆದು ಹಾಕ್ತಾನೆ, ಭ್ರಷ್ಟಮುಕ್ತ ಭಾರತ ಮಾಡ್ತೇನೆ. ಯಾವ ಬಾಯಲ್ಲಿ ಹೇಳ್ತಾರ್ರಿ? ಇವತ್ತು ಚುನಾವಣೆಗೆ ಡಬ್ಬ ಡಬ್ಬಗಟ್ಟಲೆ ಹಣ ಬಂದು ಇಳಿಯುತ್ತೆ ಬೆಂಗಳೂರಿನಲ್ಲಿ. ಅದು ಯಾವ ಡಬ್ಬುಗಳು ಎಷ್ಟು ಡಬ್ಬುಗಳು ಬಂದು ಹೇಗೆ ಸಾಧಿಸಿದ್ರು ಅನ್ನೋದು ಒಂದು ಚಿದಂಬರ ರಹಸ್ಯ ಅನ್ನೋದನ್ನ ಮಾಧ್ಯಮದ ಸ್ನೇಹಿತರೇ ಉಲ್ಲೇಖ ಮಾಡಿದ್ದಾರೆ, ನಾನಲ್ಲ. ದೇಶದಲ್ಲಿ ಏನು ನಡೀತಾ ಇದೆ ಅಂದರೆ, ಈ ಚುನಾವಣೆಗೆ ಹಣ ನೀರಿನ ಹೊಳೆ ಹರಿದಾಗ ಹರಿತಾ ಇದೆ. ಇದನ್ನು ಎದುರಿಸ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯನಿಗೂ ಇಲ್ಲ, ದೇವೇಗೌಡರಿಗೂ ಇಲ್ಲ ಇಲ್ಲಿ.